ಓಂ ಶಾಂತಿ. ಮುರಳಿಯ ದಿನಾಂಕ 6/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15/12/2004. ತಂದೆ ತಿಳಿಸುತ್ತಾರೆ, ಬಾಪ್ದಾದರವರ ವಿಶೇಷ ಆಸೆ, ಪ್ರತಿಯೊಬ್ಬ ಮಗು ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಪಡೆಯಬೇಕು. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ನಿಶ್ಚಿಂತ ಚಕ್ರವರ್ತಿಗಳ ಸಭೆಯನ್ನು ನೋಡುತ್ತಿದ್ದಾರೆ. ಈ ರಾಜ್ಯಸಭೆ ಪೂರ್ತಿ ಕಲ್ಪದಲ್ಲಿ ಈ ಸಮಯದಲ್ಲಷ್ಟೇ ಆಗತ್ತೆ. ಆತ್ಮಿಕ ನಶೆಯಲ್ಲಿ ಇರುತ್ತೀರಾ, ಆದ್ದರಿಂದ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಬೆಳಗ್ಗೆ ಎದ್ದೊಳುತ್ತೀರಾ, ಆದರೂ ನಿಶ್ಚಿಂತವಾಗಿ ನಡೆಯುತ್ತಾ ತಿರುಗಾಡುತ್ತಾ ಕರ್ಮ ಮಾಡುತ್ತಾ ನಿಶ್ಚಿಂತರಾಗಿರುತ್ತೀರಾ. ಮತ್ತೆ ಮಲಗಿದರೂ ಸಹ ನಿಶ್ಚಿಂತತೆಯ ನಿದ್ದೆಯಲ್ಲಿ ಮಲಗುತ್ತೀರಾ. ಇಂತಹ ಅನುಭವ ಮಾಡ್ತೀರಾ ಅಲ್ವಾ? ನಿಶ್ಚಿಂತರಾಗಿದ್ದೀರಾ? ಆಗಿದ್ದೀರಾ ಅಥವಾ ಆಗ್ಬೇಕಾ? ಆಗ್ತಿದ್ದೀರಾ, ಆಗ್ಬಿಟ್ಟಿದ್ದೀರಾ ಅಲ್ವಾ? ನಿಶ್ಚಿಂತ ಮತ್ತು ಚಕ್ರವರ್ತಿ ಸ್ವರಾಜ್ಯ ಅಧಿಕಾರಿಗಳು ಈ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯ ಮಾಡುವಂತಹ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಅಂದ್ರೆ ಅರ್ಥ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ. ಅಂದಾಗ ಇಂತಹ ಸಭೆ ತಾವು ಮಕ್ಕಳದೇ ಆಗಿದೆ. ಯಾವುದಾದರೂ ಚಿಂತೆ ಇದೆಯಾ? ಇದೆಯಾ ಯಾವುದಾದರೂ ಚಿಂತೆ? ಏಕೆಂದರೆ ತಮ್ಮ ಪೂರ್ತಿ ಚಿಂತೆಯನ್ನ ಬಾಬಾರವರಿಗೆ ಕೊಟ್ಟಿದ್ದೀರಾ. ಅಂದಾಗ ಹೊರೆಯೆಲ್ಲ ಇಳಿದು ಹೋಯಿತಲ್ವಾ? ಚಿಂತೆ ಸಮಾಪ್ತಿ ಮತ್ತು ನಿಶ್ಚಿಂತ ಚಕ್ರವರ್ತಿಯಾಗಿ ಅಮೂಲ್ಯ ಜೀವನದ ಅನುಭವ ಮಾಡುತ್ತಿದ್ದೀರಾ. ಎಲ್ಲರ ತಲೆಯ ಮೇಲೆ ಪವಿತ್ರತೆಯ ಪ್ರಕಾಶದ ಕಿರೀಟ ಸ್ವತಃವಾಗಿ ಹೊಳೆಯುತ್ತಿರುತ್ತೆ. ನಿಶ್ಚಿಂತರ ಮೇಲೆ ಪ್ರಕಾಶದ ಕಿರೀಟವಿದೆ. ಒಂದು ವೇಳೆ ಯಾವುದೇ ಚಿಂತೆ ಮಾಡಿದರೆ, ಯಾವುದೇ ಹೊರೆ ತಮ್ಮ ಮೇಲೆ ಎತ್ತಿಕೊಂಡರೆ, ಗೊತ್ತಿದೆ ಅಲ್ವಾ, ತಲೆಯ ಮೇಲೆ ಏನ್ ಬರುತ್ತೆ? ಹೊರೆ ಇರುವಂತಹ ಭಾರವಿರುವ ಮಂಕರಿ ಬರುತ್ತದೆ. ಅಂದಾಗ ಯೋಚಿಸಿರಿ, ಕಿರೀಟ ಮತ್ತು ಮಂಕರಿ ಎರಡೂ ಎದುರುಗಡೆ ತನ್ನಿ, ಯಾವುದಿಷ್ಟ ಆಗತ್ತೆ? ಭಾರ ಇರುವಂತಹ ಮಂಕರಿ ಚೆನ್ನಾಗಿ ಅನ್ಸತ್ತಾ, ಪ್ರಕಾಶದ ಕಿರೀಟ ಇಷ್ಟ ಆಗತ್ತಾ? ಯಾವ್ದು ಚೆನ್ನಾಗಿ ಅನ್ಸುತ್ತೆ ಹೇಳಿ? ಟೀಚರ್ಸು ಏನ್ ಇಷ್ಟ ಆಗತ್ತೆ? ಕಿರೀಟ ಇಷ್ಟ ಆಗತ್ತೆ ಅಲ್ವಾ? ಎಲ್ಲ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯ ಮಾಡುವಂತಹ ಚಕ್ರವರ್ತಿಗಳಾಗಿದ್ದೀರಾ. ಪವಿತ್ರತೆಯ ಪ್ರಕಾಶದ ಕಿರೀಟಧಾರಿಗಳಾಗಿದ್ದೀರಾ.
ಪವಿತ್ರತೆ ಪ್ರಕಾಶದ ಕಿರೀಟಧಾರಿಗಳನ್ನಾಗಿ ಮಾಡುತ್ತೆ. ಆದ್ದರಿಂದ ನಿಮ್ಮ ಸ್ಮಾರಕ ಜಡ ಚಿತ್ರಗಳಲ್ಲಿ ಡಬಲ್ ಕಿರೀಟವನ್ನು ತೋರಿಸಲಾಗಿದೆ. ದ್ವಾಪರ ಯುಗದಿಂದ ಬಹಳಷ್ಟು ಜನ ಚಕ್ರವರ್ತಿಗಳು ಆಗ್ತಾರೆ, ರಾಜರು ಬಹಳಷ್ಟು ಜನ ಆಗ್ತಾರೆ. ಆದರೆ ಡಬಲ್ ಕಿರೀಟಧಾರಿಗಳು ಯಾರೂ ಆಗುವುದಿಲ್ಲ. ನಿಶ್ಚಿಂತ ಚಕ್ರವರ್ತಿ ಸ್ವರಾಜ್ಯ ಅಧಿಕಾರಿಗಳು ಕೂಡ ಯಾರೂ ಆಗುವುದಿಲ್ಲ. ಏಕೆಂದರೆ ಪವಿತ್ರತೆಯ ಶಕ್ತಿ ಮಾಯಾಜೀತರು, ಕರ್ಮೇಂದ್ರಿಯ ಜೀತರು ವಿಜಯಿಗಳನ್ನಾಗಿ ಮಾಡುತ್ತದೆ. ನಿಶ್ಚಿಂತ ಚಕ್ರವರ್ತಿಗಳ ಗುರುತಾಗಿದೆ ಸದಾ ಸ್ವಯಂ ಸಂತುಷ್ಟ ಮತ್ತು ಅನ್ಯರೂ ಸಹ ಸಂತುಷ್ಟವಾಗಿರ್ತಾರೆ, ಬೇರೆಯವರನ್ನು ಕೂಡ ಸಂತುಷ್ಟಪಡಿಸುವವರಾಗಿರ್ತಾರೆ. ಎಂದಿಗೂ ಯಾವುದೇ ಅಪ್ರಾಪ್ತಿ ಇರುವುದೇ ಇಲ್ಲ ಅಸಂತುಷ್ಟರಾಗಲು. ಎಲ್ಲಿ ಅಪ್ರಾಪ್ತವಿರುತ್ತೆ ಅಲ್ಲಿ ಅಸಂತುಷ್ಟತೆ ಇರುತ್ತದೆ, ಎಲ್ಲಿ ಪ್ರಾಪ್ತಿ ಇರುತ್ತದೆ ಅಲ್ಲಿ ಸಂತುಷ್ಟತೆ ಇರುತ್ತದೆ. ಆ ರೀತಿ ತಯಾರಾಗಿದ್ದೀರಾ? ಚೆಕ್ ಮಾಡಿಕೊಳ್ಳಿ. ಸದಾ ಸರ್ವ ಪ್ರಾಪ್ತಿ ಸ್ವರೂಪರು ಸಂತುಷ್ಟರಾಗಿದ್ದೇವೆಯಾ? ಪರೀಕ್ಷಿಸಿಕೊಳ್ಳಿ. ಗಾಯನವೂ ಇದೆ, ಅಪ್ರಾಪ್ತ ವಸ್ತು ಯಾವುದೂ ಇಲ್ಲ, ದೇವತೆಗಳಿಗಾಗಿ ಅಲ್ಲ, ಬ್ರಾಹ್ಮಣರ ಖಜಾನೆಯಲ್ಲಿ. ಬ್ರಾಹ್ಮಣರ ಖಜಾನೆಯಲ್ಲಿ ಅಪ್ರಾಪ್ತ ವಸ್ತು ಯಾವುದೂ ಇಲ್ಲ ಎಂಬ ಗಾಯನವಿದೆ. ಸಂತುಷ್ಟತೆ ಜೀವನದ ಶ್ರೇಷ್ಠ ಶೃಂಗಾರವಾಗಿದೆ, ಶ್ರೇಷ್ಠ ವ್ಯಾಲ್ಯೂ ಆಗಿದೆ. ಅಂದಾಗ ಸಂತುಷ್ಟ ಆತ್ಮರಾಗಿದ್ದೀರಾ ಅಲ್ವಾ? ಬಾಬ್ದಾದರವರು ಈ ರೀತಿ ನಿಶ್ಚಿಂತ ಚಕ್ರವರ್ತಿ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಿದ್ದಾರೆ. ವಾಹ ನನ್ನ ನಿಶ್ಚಿಂತ ಚಕ್ರವರ್ತಿಗಳೇ, ವಾಹ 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 ಇದ್ದೀರಾ ಅಲ್ವಾ? ಕೈ ಮೇಲ್ ಮಾಡಿ ಯಾರು ನಿಶ್ಚಿಂತರಾಗಿದ್ದೀರಾ? ನಿಶ್ಚಿಂತರಾಗಿದ್ದೀರಾ? ಚಿಂತೆ ಬರುವುದಿಲ್ಲವಾ? ಎಂದಿಗೂ ಬರುವುದಿಲ್ವಾ? ಬರೋದಿಲ್ವಾ? ಒಳ್ಳೆಯದು. ನಿಶ್ಚಿಂತರಾಗುವಂತಹ ವಿಧಿ ಬಹಳ ಸಹಜವಾಗಿದೆ, ಕಷ್ಟ ಇಲ್ಲ. ಕೇವಲ ಒಂದು ಶಬ್ದದ ಚಿಹ್ನೆ ಇರಬೇಕು ಅಷ್ಟೇ, ಸ್ವಲ್ಪ ಅಂತರ ಅಷ್ಟೇನೆ. ಆ ಶಬ್ದವಾಗಿದೆ ನನ್ನದು ಎಂಬುದನ್ನ ಬಾಬಾ ನಿಮ್ಮದು ಎಂಬುದರಲ್ಲಿ ಪರಿವರ್ತನೆ ಮಾಡಿ. ನನ್ನದಲ್ಲ ನಿಮ್ಮದು ಅಂದಾಗ ಹಿಂದಿ ಭಾಷೆಯಲ್ಲಿ ನನ್ನದು ಅಂತ ಬರೆದ್ರೆ ನಿಮ್ಮದು ಅಂತ ಬರೆಯಿರಿ, ಆಗ ಏನ್ ವ್ಯತ್ಯಾಸ ಆಗತ್ತೆ? ನಾನು ನೀನು, ನಾ ನೀ, ಮೇ ಔರ್ ತೇ, ನನ್ನದು ನಾ, ನಿಮ್ಮದು ನೀ, ಇಷ್ಟೇ ಅಂತರ ಬರುತ್ತೆ ಅಲ್ವಾ? ಆದ್ರೆ ವ್ಯತ್ಯಾಸ ನೋಡಿ ಎಷ್ಟಾಗ್ಬಿಡತ್ತೆ. ಶಬ್ದಗಳಲ್ಲಿ ಒಂದೇ ಶಬ್ದ ಅಂತರ ಬರುತ್ತೆ, ಒಂದು ಅಕ್ಷರ ಅಂತರ ಬರುತ್ತೆ. ಆದ್ರೆ ನನ್ನದು ಮಾಡ್ಕೊಳ್ಳೋದ್ರಿಂದ ಎಷ್ಟು ಭಾರ ಆಗ್ಬಿಡತ್ತೆ. ಬಾಬಾ ನಿಮ್ಮದು ಅಂತ ಹೇಳಿದ್ರೆ ಎಷ್ಟು ಹಗುರ ಆಗ್ಬಿಡ್ತೀವಿ, ಎಷ್ಟು ಅಂತರ ಆಗ್ಬಿಡತ್ತೆ. ಬಾಬಾ ಹೇಳ್ತಾರೆ, ತಾವೆಲ್ಲರೂ ನನ್ನದು ನನ್ನದು ಅಂತ ಹೇಳುವವರ, ಬಾಬಾ ನಿಮ್ಮದು ಅಂತ ಹೇಳುವವರ?
ನನ್ನದು ಎಂಬುದನ್ನ ನಿಮ್ಮದು ಎಂದು ಪರಿವರ್ತನೆ ಮಾಡಿಬಿಟ್ಟಿದ್ದೀರಾ? ಮಾಡಿಲ್ಲ ಅಂದ್ರೆ ಮಾಡಿರಿ. ನನ್ನದು ನನ್ನದು ಅಂದ್ರೆ ಅರ್ಥ ದಾಸರಾಗುವಂತಹವರು, ಉದಾಸರಾಗುವಂತಹವರು. ಮಾಯೆಗೆ ದಾಸಿ ಆಗ್ಬಿಡ್ತೀರಾ, ದಾಸರಾಗ್ಬಿಡ್ತೀರಾ ಅಲ್ವಾ? ಅಂದಾಗ ಉದಾಸರಂತೂ ಆಗ್ತೀರಾ. ಉದಾಸಿ ಅಂದ್ರೆ ಅರ್ಥ ಮಾಯೆಗೆ ದಾಸಿ ಆಗುವವರು. ಅಂದಾಗ ತಾವು ಮಾಯಾಜೀತರಾಗಿದ್ದೀರಾ, ಮಾಯೆಗೆ ದಾಸರಾಗಿಲ್ಲ. ಅಂದಾಗ ಉದಾಸಿತನ ಬರುತ್ತಾ? ಆಗಾಗ ಟೇಸ್ಟ್ ಮಾಡ್ತೀರಾ ಅಲ್ವಾ? ಏಕೆಂದರೆ 63 ಜನ್ಮಗಳ ಕಾಲ ಉದಾಸರಾಗಿರುವ ಅಭ್ಯಾಸ ಆಗಿದೆ ಅಲ್ವಾ? ಆಗಾಗ ಅದು ಇಮರ್ಜ್ ಆಗ್ಬಿಡತ್ತೆ. ಆದ್ದರಿಂದ ಬಾಪ್ದಾದರವರು ಏನ್ ಹೇಳುತ್ತಿದ್ದಾರೆ? ಪ್ರತಿಯೊಬ್ಬ ಮಗು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಒಂದು ವೇಳೆ ಈಗಲೂ ಸಹ ಎಲ್ಲಾದರೂ ಮೂಲೆಯಲ್ಲಿ ಯಾವುದಾದರೂ ಚಿಂತೆಯನ್ನ ಇಟ್ಟುಕೊಂಡಿದ್ದರೆ ಅದನ್ನು ಕೊಟ್ಟು ಬಿಡಿ ಬಾಬಾರವರಿಗೆ. ತಮ್ಮ ಬಳಿ ಹೊರೆಯನ್ನ ಯಾಕೆ ಇಟ್ಟುಕೊಳ್ಳುತ್ತೀರಾ? ಹೊರೆ ಇಟ್ಟುಕೊಳ್ಳುವಂತಹ ಅಭ್ಯಾಸವಾಗ್ಬಿಟ್ಟಿದೆಯಾ? ಯಾವಾಗ ತಂದೆ ಹೇಳುತ್ತಾರೆ ಎಲ್ಲ ಹೊರೆಯನ್ನ ನನಗೆ ಕೊಡಿ ಎಂದು, ತಾವು ಲೈಟ್ ಆಗ್ಬಿಡ್ತೀರಾ, ಡಬಲ್ ಲೈಟ್ ಆಗ್ಬಿಡ್ತೀರಾ? ಡಬಲ್ ಲೈಟ್ ಇಷ್ಟ ಆಗತ್ತಾ? ಹೊರೆ ಇಷ್ಟ ಆಗತ್ತಾ? ಭಾರ ಇಷ್ಟ ಆಗತ್ತಾ? ಅಂದಾಗ ಒಳ್ಳೆಯ ರೀತಿ ಪರೀಕ್ಷಿಸಿಕೊಳ್ಳಬೇಕು. ಯಾವಾಗ ಅಮೃತ ವೇಳೆ ಎದ್ದೊಳುತ್ತೀರಾ ಆಗ ಪರೀಕ್ಷಿಸಿಕೊಳ್ಳಬೇಕು. ವಿಶೇಷವಾಗಿ ವರ್ತಮಾನ ಸಮಯದಲ್ಲಿ ಸಬ್ಕಾನ್ಷಿಯಸ್ ಅಲ್ಲಿಯೂ ಕೂಡ, ಅವಚೇತನ ಮನಸ್ಸಿನಲ್ಲಿಯೂ ಕೂಡ ಯಾವುದೇ ಹೊರೆ ಅಂತೂ ಇಲ್ಲವಲ್ವಾ? ಸಬ್ಕಾನ್ಷಿಯಸ್ ಅಂತೂ ಏನು ಸ್ವಪ್ನ ಮಾತ್ರದಲ್ಲಿಯೂ ಸಹ ಹೊರೆಯ ಅನುಭವ ಆಗಬಾರದು. ಇಷ್ಟನ ಡಬಲ್ ಲೈಟ್ ಆಗಿರುವುದು? ಇದೀರಾ ಡಬಲ್ ಲೈಟ್ ಆಗಿದ್ದೀರಾ? ಇಷ್ಟ ಆಗತ್ತೆ ಅಲ್ವಾ? ಅಂದಾಗ ವಿಶೇಷವಾಗಿ ಈ ಹೋಮ್ವರ್ಕ್ ಅನ್ನ ಕೊಡಲಾಗುತ್ತಿದೆ. ಅಮೃತ ವೇಳೆ ಪರೀಕ್ಷಿಸಿಕೊಳ್ಳಬೇಕು. ಪರೀಕ್ಷಿಸಿಕೊಳ್ಳಲು ಬರುತ್ತೆ ಅಲ್ವಾ? ಆದರೆ ಪರೀಕ್ಷೆ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ಕೇವಲ ಚೆಕ್ ಮಾಡಿಕೊಳ್ಳುವುದಷ್ಟೇ ಅಲ್ಲ, ಪರಿವರ್ತನೆಯೂ ಮಾಡಿಕೊಳ್ಳಬೇಕು, ಪರೀಕ್ಷೆಯೂ ಮಾಡಿಕೊಳ್ಳಬೇಕು, ಪರಿವರ್ತನೆಯೂ ಮಾಡಿಕೊಳ್ಳಬೇಕು. ನನ್ನದು ಎಂಬುದನ್ನ ಬಾಬಾ ನಿಮ್ಮದು ಎಂದು ಪರಿವರ್ತನೆ ಮಾಡಿರಿ. ನನ್ನದು ನಿಮ್ಮದು ಅಂದಾಗ ಪರೀಕ್ಷಿಸಿಕೊಳ್ಳಿ ಮತ್ತು ಪರಿವರ್ತನೆ ಮಾಡಿಕೊಳ್ಳಿ. ಏಕೆಂದರೆ ಬಾಪ್ದಾದ ಬಾರಿ ಬಾರಿಗೂ ತಿಳಿಸುತ್ತಿದ್ದಾರೆ, ಸಮಯ ಮತ್ತು ಸ್ವಯಂ ಎರಡನ್ನೂ ನೋಡಿ, ಸಮಯದ ತೀವ್ರತೆಯನ್ನು ನೋಡಿ ಮತ್ತು ಸ್ವಯಂನ ತೀವ್ರತೆಯನ್ನು ನೋಡಿ. ನಂತರ ಈ ರೀತಿ ಹೇಳಬಾರದು, ನಮಗೆ ಗೊತ್ತೇ ಇರಲಿಲ್ಲ, ಸಮಯ ಇಷ್ಟು ತೀವ್ರವಾಗಿ ಕಳೆದು ಹೋಗಿದೆ, ಇದು ನಮ್ಗೆ ಗೊತ್ತೇ ಆಗ್ಲಿಲ್ಲ ಅಂತ ಹೇಳ್ಬಾರ್ದು. ಕೆಲವು ಮಕ್ಕಳು ತಿಳ್ಕೊಳ್ತಾರೆ, ಈಗ ಸ್ವಲ್ಪ ಡೀಲಾ ಪುರುಷಾರ್ಥ ಒಂದು ವೇಳೆ ಇತ್ತೆಂದರೂ ಅಂತಿಮದಲ್ಲಿ ತೀಕ್ಷ್ಣವಾಗಿ ಮಾಡುತ್ತೇವೆ, ಈ ರೀತಿ ತಿಳ್ಕೊಳ್ಬೇಡಿ ಅಂತಾರೆ ಬಾಬ್ರವರು. ಅಂದ್ರೆ ಅನ್ಕೊಳ್ತಾರೆ ಈ ರೀತಿ, ಈಗ ಡೀಲಾ ಪುರುಷಾರ್ಥ ಇದ್ರೂ ಕೂಡ ಲಾಸ್ಟಲ್ಲಿ ನಾವು ಜಂಪ್ ಮಾಡ್ಬಿಡ್ತೀವಿ, ಪುರುಷಾರ್ಥ ಮಾಡ್ಬಿಡ್ತೀವಿ ಅಂತ ಬಾಬಾ ಹೇಳ್ತಾರೆ. ಆದ್ರೆ ಬಹಳ ಕಾಲದ ಅಭ್ಯಾಸ ಅಂತಿಮದಲ್ಲಿ ಸಹಯೋಗಿ ಆಗುವುದು. ಬಾದಶಾಹ ಆಗಿ ನೋಡಿ ಆಗಿದ್ದೀರಾ, ಆದ್ರೆ ಕೆಲವ್ರು ಆಗಿದ್ದೀರಾ, ಕೆಲವ್ರು ಆಗಿಲ್ಲ, ನಡೀತಾ ಇದೆ, ಮಾಡ್ತಿದೀವಿ, ಸಂಪನ್ನರಂತೂ ಆಗ್ಬಿಡ್ತೀವಿ ಅನ್ಕೊಳ್ತಾರೆ. ಈಗ ನಡೆಯುವಂಥದ್ದಲ್ಲ, ಮಾಡಬೇಕು ಅಲ್ಲ, ಹಾರಬೇಕಾಗಿದೆ. ಹಾರುವ ಸಮಯವಾಗಿದೆ. ಈಗ ಹಾರುವ ಸಮಯದಲ್ಲಿ ತೀವ್ರತೆ ಬೇಕು, ಫಾಸ್ಟ್ ಆಗಿ ಹಾರಬೇಕು. ರೆಕ್ಕೆಗಳಂತೂ ಸಿಕ್ಕಿದೆ ಅಲ್ವಾ? ಉಮಂಗ, ಉತ್ಸಾಹ ಮತ್ತು ಸಾಹಸದ ರೆಕ್ಕೆಗಳು ಎಲ್ಲರಿಗೂ ಸಿಕ್ಕಿವೆ. ಮತ್ತು ತಂದೆಯ ವರದಾನವೂ ಇದೆ. ನೆನಪಿದೆಯ ವರದಾನ? ಸಾಹಸದ ಒಂದು ಹೆಜ್ಜೆ ಮಕ್ಕಳದಾದರೆ 1000 ಹೆಜ್ಜೆ ಬಾಬಾರವರ ಸಹಯೋಗ ಇರುವುದು. ಏಕೆಂದರೆ ತಂದೆಗೆ ಮಕ್ಕಳ ಜೊತೆ ಹೃದಯದ ಪ್ರೀತಿ ಇದೆ. ಅಂದಾಗ ಪ್ರೀತಿ ಇರುವಂತಹ ಮಕ್ಕಳು ಪರಿಶ್ರಮ ಪಡ್ತಾ ಇರುವಂತಹದ್ದನ್ನ ತಂದೆ ನೋಡಲು ಬಯಸುವುದಿಲ್ಲ. ಪ್ರೀತಿಯಲ್ಲಿ ಇರಿ, ಆಗ ಪರಿಶ್ರಮ ಸಮಾಪ್ತಿಯಾಗುವುದು. ಪರಿಶ್ರಮ ಇಷ್ಟ ಆಗತ್ತೆ ಏನು? ಸುಸ್ತಾಗ್ಬಿಡ್ತೀರಾ. 63 ಜನ್ಮಗಳು ಅಲೆದಾಡುತ್ತಾ ಅಲೆದಾಡುತ್ತಾ ಪರಿಶ್ರಮ ಪಡುತ್ತಾ ಸುಸ್ತಾಗಿದ್ದೀರಾ. ಮತ್ತೆ ತಂದೆ ತನ್ನ ಪ್ರೀತಿಯಿಂದ ಅಲೆದಾಡುವುದಕ್ಕೆ ಬದಲಾಗಿ 3 ಸಿಂಹಾಸನಗಳಿಗೆ ಮಾಲೀಕರನ್ನಾಗಿ ಮಾಡಿದ್ದಾರೆ. ತಿಳಿದುಕೊಂಡಿರುವಂಥದ್ದಷ್ಟೇ ಏನಿದೆ, ಆದರೆ ಸಿಂಹಾಸನ ಅಧಿಕಾರಿಗಳು ನಿವಾಸಿಗಳಾಗಿದ್ದೀರಾ. ಅಕಾಲ ಸಿಂಹಾಸನವೂ ಇದೆ, ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳು ಆಗಿದ್ದೀರಾ ಮತ್ತು ಭವಿಷ್ಯದ ವಿಶ್ವರಾಜ್ಯದ ಸಿಂಹಾಸನ ಅಧಿಕಾರಿಗಳು ಆಗಿದ್ದೀರಾ. ಅಂದಾಗ ಬಾಪ್ದಾದ ಎಲ್ಲ ಮಕ್ಕಳನ್ನ ಸಿಂಹಾಸನ ಅಧಿಕಾರಿಗಳನ್ನಾಗಿ ನೋಡ್ತಿದ್ದಾರೆ. ಈ ರೀತಿ ಪರಮಾತ್ಮನ ಸಿಂಹಾಸನ ಅಧಿಕಾರಿಗಳಾಗಿದ್ದೇವೆ ಎಂಬುದನ್ನ ಪೂರ್ತಿ ಕಲ್ಪದಲ್ಲಿ ಅನುಭವ ಮಾಡಲು ಸಾಧ್ಯವಿಲ್ಲ. ಏನ್ ತಿಳ್ಕೊಂಡಿದ್ದೀರಾ ಪಾಂಡವರು? ಅಧಿಕಾರಿಗಳಾಗಿದ್ದೀರಾ, ಬಾದ್ಶಾಹ ಆಗಿದ್ದೀರಾ, ಚಕ್ರವರ್ತಿಗಳಾಗಿದ್ದೀರಾ, ಕೈ ಎತ್ತುತ್ತಾ ಇದ್ದೀರಾ. ಸಿಂಹಾಸನವನ್ನ ಬಿಡಬಾರದು. ದೇಹಾಭಿಮಾನದಲ್ಲಿ ಬರುವುದು ಎಂದರೆ ಅರ್ಥ ಮಣ್ಣಿನಲ್ಲಿ ಬರುವುದು. ಈ ದೇಹ ಮಣ್ಣಾಗಿದೆ. ಸಿಂಹಾಸನ ಅಧಿಕಾರಿಗಳಾಗಿದ್ದಾಗ ಚಕ್ರವರ್ತಿಗಳಾಗುತ್ತೀರಾ. ಬಾಪ್ದಾದ ಎಲ್ಲ ಮಕ್ಕಳ ಪುರುಷಾರ್ಥದ ಚಾರ್ಟನ್ನ ನೋಡುತ್ತಿದ್ದರು, ಚೆಕ್ ಮಾಡುತ್ತಿದ್ದರು. 4 ವಿಷಯಗಳಲ್ಲಿ ಯಾರು ಯಾರು ಎಲ್ಲಿಯವರೆಗೆ ತಲುಪಿದ್ದಾರೆ, ಜ್ಞಾನ, ಯೋಗ, ಧಾರಣೆ, ಸೇವೆ, ಈ 4 ಸಬ್ಜೆಕ್ಟ್ಗಳಲ್ಲಿ ಎಲ್ಲಿವರೆಗೂ ತಲುಪಿದ್ದಾರೆ ಮಕ್ಕಳು ಅಂತ ಬಾಬಾ ಪರೀಕ್ಷಿಸ್ತಿದ್ದಾರೆ. ಅಂದಾಗ ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಚಾರ್ಟನ್ನ ಚೆಕ್ ಮಾಡಿದ್ರು.
ಬಾಬ್ದಾದರವರು ಏನೆಲ್ಲ ಖಜಾನೆಗಳನ್ನ ಕೊಟ್ಟಿದ್ದಾರೆ, ಆ ಸರ್ವ ಖಜಾನೆಗಳು ಎಲ್ಲಿಯವರೆಗೆ ಜಮಾ ಆಗಿವೆ? ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ? ಜಮಾದ ಖಾತೆಯನ್ನ ಪರೀಕ್ಷಿಸಿದರು. ಏಕೆಂದರೆ ಬಾಬಾರವರು ಎಲ್ಲರಿಗೂ ಖಜಾನೆಗಳನ್ನ ಒಂದೇ ಸಮಾನವಾಗಿ ಕೊಟ್ಟಿದ್ದಾರೆ, ಒಂದೇ ರೀತಿಯಲ್ಲಿ ಕೊಟ್ಟಿದ್ದಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಜಾಸ್ತಿ ಕೊಟ್ಟಿಲ್ಲ. ಖಜಾನೆಗಳು ಜಮಾ ಆಗಿರುವ ಗುರುತು ಏನು? ಖಜಾನೆಗಳ ಬಗ್ಗೆ ಅಂತೂ ಗೊತ್ತಿದೆ ಅಲ್ವಾ? ಎಲ್ಲದಕ್ಕಿಂತ ದೊಡ್ಡ ಖಜಾನೆ ಶ್ರೇಷ್ಠ ಸಂಕಲ್ಪದ ಖಜಾನೆ. ಸಂಕಲ್ಪವು ಖಜಾನೆಯಾಗಿದೆ ಅಂದಾಗ ವರ್ತಮಾನ ಸಮಯವು ಬಹಳ ದೊಡ್ಡ ಖಜಾನೆಯಾಗಿದೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಏನೆಲ್ಲ ಪ್ರಾಪ್ತಿ ಮಾಡಿಕೊಳ್ಳಲು ಬಯಸುತ್ತೀರಾ, ಯಾವ ವರದಾನ ಪಡೆಯಲು ಬಯಸುತ್ತೀರಾ, ಎಷ್ಟು ತಮ್ಮನ್ನು ಶ್ರೇಷ್ಠ ಮಾಡಿಕೊಳ್ಳಲು ಬಯಸುತ್ತೀರಾ, ಅಷ್ಟು ಈಗ ಮಾಡಿಕೊಳ್ಳಬಹುದು. ಈಗ ಮಾಡಿಕೊಳ್ಳಲಿಲ್ಲವೆಂದರೆ ಎಂದೆಂದಿಗೂ ಆಗುವುದಿಲ್ಲ. ಹೇಗೆ ಸಂಕಲ್ಪದ ಖಜಾನೆಯನ್ನ ವ್ಯರ್ಥವಾಗಿ ಕಳೆಯುವುದು ಅಂದ್ರೆ ಅರ್ಥ ತಮ್ಮ ಪ್ರಾಪ್ತಿಗಳನ್ನು ಕಳೆಯುವುದಾಗಿದೆ. ಹಾಗೆಯೇ ಸಮಯದ ಒಂದು ಸೆಕೆಂಡನ್ನು ಸಹ ವ್ಯರ್ಥ ಕಳೆದರೆ, ಸಫಲ ಮಾಡಿಕೊಳ್ಳಲಿಲ್ಲವೆಂದರೆ ಬಹಳಷ್ಟು ಕಳೆದುಕೊಳ್ಳುತ್ತೀರಾ. ಜೊತೆಯಲ್ಲಿ ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಶಕ್ತಿಗಳ ಖಜಾನೆ ಮತ್ತು ಪ್ರತಿ ಆತ್ಮ ಮತ್ತು ಪರಮಾತ್ಮನ ಮೂಲಕ ಆಶೀರ್ವಾದಗಳ ಖಜಾನೆ ಎಲ್ಲದಕ್ಕಿಂತ ಸಹಜವಾಗಿದೆ. ಪುರುಷಾರ್ಥದಲ್ಲಿ ಆಶೀರ್ವಾದ ಕೊಡಿ, ಆಶೀರ್ವಾದಗಳನ್ನ ಪಡೆಯಿರಿ. ಇದು ಸಹಜ ಪುರುಷಾರ್ಥ. ಸುಖ ಕೊಡಿ ಮತ್ತು ಸುಖವನ್ನು ಪಡೆಯಿರಿ. ದುಃಖವನ್ನು ಕೊಡಬೇಡಿ, ದುಃಖವನ್ನು ಪಡೆಯಬೇಡಿ. ಆ ರೀತಿ ಎಲ್ಲ ದುಃಖ ಕೊಡೋದಿಲ್ಲ, ಆದ್ರೆ ತಗೊಳ್ತೀರಾ ಅಂದ್ರೂ ಸಹ ದುಃಖಿಗಳಾಗ್ತೀರಾ ಅಲ್ವಾ? ಅಂದಾಗ ಆಶೀರ್ವಾದ ಕೊಡಿ, ಸುಖ ಕೊಡಿ, ಮತ್ತೆ ಸುಖವನ್ನ ಪಡೆಯಿರಿ. ಆಶೀರ್ವಾದ ಕೊಡಲು ಬರುತ್ತದೆಯಾ? ಬರುತ್ತಾ? ತಗೊಳಕ್ಕೆ ಬರುತ್ತಾ? ಯಾರಿಗೆ ಆಶೀರ್ವಾದ ಕೊಡೋದು ತಗೊಳ್ಳೋದು ಬರುತ್ತೆ ಅವ್ರ ಕೈ ಮೇಲ್ ಮಾಡಿ, ಒಳ್ಳೆಯದು. ಎಲ್ಲರಿಗೂ ಬರುತ್ತೆ, ಒಳ್ಳೆಯದು. ಡಬಲ್ ಫಾರಿನರ್ಸ್ಗೂ ಬರುತ್ತೆ ಅಲ್ವಾ? ಶುಭಾಶಯಗಳು. ಕೊಡ್ಲಿಕ್ಕೆ ಬರುತ್ತೆ, ತಗೊಳಕ್ಕೂ ಬರುತ್ತೆ ಅಂದಾಗ ಶುಭಾಶಯಗಳು. ಎಲ್ಲರಿಗೂ ಶುಭಾಶಯಗಳು. ಒಂದು ವೇಳೆ ತಗೊಳಕ್ಕೆ ಬಂದ್ರೂ ಸಹ ಮತ್ತೆ ಕೊಡ್ಲಿಕ್ಕೂ ಬಂತು ಅಂತ ಅಂದ್ರೆ ಇನ್ನೇನ್ ಬೇಕು? ಕೊಡಕ್ಕೂ ಬರುತ್ತೆ, ತಗೊಳಕ್ಕೂ ಬರುತ್ತೆ ಅಂದಾಗ ಮತ್ತೇನ್ ಬೇಕು? ಆಶೀರ್ವಾದಗಳನ್ನ ತಗೊಳ್ತಾ ಹೋಗಿ, ಆಶೀರ್ವಾದಗಳನ್ನ ಕೊಡ್ತಾ ಹೋಗಿ ಸಂಪನ್ನರಾಗುತ್ತೀರಾ. ಯಾರಾದ್ರೂ ಶಾಪವನ್ನ ಕೊಟ್ರೆ ಏನ್ ಮಾಡೋದು? ತಗೊಳ್ತೀರಾ? ಶಾಪ ಕೊಟ್ರೆ, ಶಾಪ ನಿಮ್ಗೆ ಕೊಡ್ತಾರೆ ಅಂದಾಗ ನೀವೇನ್ ಮಾಡ್ತೀರಾ? ತಗೊಳ್ತೀರಾ? ಒಂದ್ ವೇಳೆ ಶಾಪ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ನೀವು ತಗೊಂಡ್ಬಿಟ್ರಿ, ನಿಮ್ಮ ಆಂತರಿಕದಲ್ಲಿ ಸ್ವಚ್ಛತೆ ಇತ್ತ? ತಗೊಂಡ್ಬಿಟ್ರಿ ಶಾಪವನ್ನ ಅಂತ ಅಂದ್ರೆ ಸ್ವಚ್ಛವಾಗಿರತ್ತ?
ಆ ಶಾಪ ಅಂತೂ ಕೆಟ್ಟ ವಸ್ತು ಅಲ್ವಾ? ನೀವು ತಗೊಂಡ್ಬಿಟ್ರಿ, ನಿಮ್ಮ ಆಂತರಿಕದಲ್ಲಿ ಸ್ವೀಕಾರ ಮಾಡಿಬಿಟ್ರಿ ಅಂದಾಗ ನಿಮ್ಮ ಆಂತರಿಕದಲ್ಲಿ ನೀವು ಸ್ವಚ್ಛವಾಗಂತೂ ಇರ್ಲಿಕ್ಕಾಗಲ್ಲ ಅಲ್ವಾ? ಒಂದ್ ವೇಳೆ ಕಿಂಚಿತ್ತು ಡಿಫೆಕ್ಟ್ ಇತ್ತು ಅಂದ್ರೆ ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಕೆಟ್ಟ ವಸ್ತು ಯಾರಾದ್ರೂ ಕೊಡ್ತಾರೆ ಅಂದ್ರೆ ನೀವೇನ್ ತಗೊಂಡ್ಬಿಡ್ತೀರಾ? ಯಾವ್ದಾದ್ರೂ ಬಹಳ ಚೆನ್ನಾಗಿರುವ ಸುಂದರವಾಗಿರುವ ಹಣ್ಣಿರತ್ತೆ, ಆದ್ರೆ ಅವರು ನಿಮ್ಗೆ ಕೆಟ್ಟದನ್ನ ಕೊಟ್ಟು ಬಿಡ್ತಾರೆ. ಹಣ್ಣು ಚೆನ್ನಾಗಿರತ್ತೆ, ಆದ್ರೆ ಒಳಗೆ ಕೆಟ್ಟೋಗ್ಬಿಟ್ಟಿರತ್ತೆ. ಆದ್ರೆ ತಗೊಳ್ತೀರಾ ನೀವು? ಒಳ್ಳೆ ಹಣ್ಣು ಆದ್ರೆ ಕೆಟ್ಟಿದೆ, ತಗೊಳ್ತೀರಾ? ತಗೊಳ್ಳಲ್ಲ ಅಲ್ವಾ? ಹೇಳ್ತೀರಾ ಅಲ್ವಾ, ಚೆನ್ನಾಗಿದೆ ಆದ್ರೆ ಕೊಟ್ಟು ಬಿಟ್ರು ಏನ್ ಮಾಡೋದು, ತಗೊಂಡ್ಬಿಟ್ವಿ ಅಂತ ಹೇಳ್ತೀರಲ್ವಾ? ಎಂದಿಗೂ ಸಹ ಯಾರಾದ್ರೂ ಶಾಪ ಕೊಟ್ರೆ ತಾವು ಮನಸ್ಸಿನಲ್ಲಿ ಆಂತರಿಕದಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ತಿಳುವಳಿಕೆಯಲ್ಲಿ ಬರುತ್ತೆ ಅಲ್ವಾ ಇದು ಶಾಪ ಎಂದು. ಆದ್ರೆ ಶಾಪ ಒಳಗಡೆ ಧಾರಣೆ ಮಾಡಿಕೊಳ್ಬೇಡಿ, ಇಲ್ಲ ಅಂದ್ರೆ ಡಿಫೆಕ್ಟ್ ಆಗ್ಬಿಡತ್ತೆ. ಈಗ ಈ ವರ್ಷ, ಈಗ ಸ್ವಲ್ಪ ಸಮಯ ಏನಿದೆ ಹಳೆಯ ವರ್ಷದಲ್ಲಿ, ಆದ್ರೆ ನಿಮ್ಮ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಮಾಡಿ ಈಗಲೂ ಕೂಡ ಯಾವುದೇ ರೀತಿಯ ಮನಸ್ಸಿನಲ್ಲಿ ಶಾಪ ಇತ್ತು ಅಂದ್ರೆ ಅದನ್ನ ತೆಗೆದ್ಬಿಡಿ. ಬದ್ದುವ ಇತ್ತು ಅಂತ ಹೇಳಿದ್ರೆ, ಆಶೀರ್ವಾದಗಳಿಗೆ ವಿರುದ್ಧವಾಗಿ ಇತ್ತು ಅಂತ ಅಂದ್ರೆ ಅದನ್ನ ತೆಗೆದ್ಬಿಡಿ. ಮತ್ತೆ ನಾಳೆಯಿಂದ ಆಶೀರ್ವಾದಗಳನ್ನೇ ಕೊಡಿ, ಆಶೀರ್ವಾದಗಳನ್ನೇ ಪಡೆಯಿರಿ. ಮಂಜೂರ? ಇಷ್ಟನಾ? ಇಷ್ಟನಾ ಅಥವಾ ಮಾಡ್ಬೇಕಾ? ಮಾಡ್ಲೇಬೇಕು. ಇಷ್ಟನಾ ಅಥವಾ ಮಾಡ್ಲೇಬೇಕಾ? ಇಷ್ಟ ಅಂತೂ ಇದೆ, ಆದ್ರೆ ಯಾರು ತಿಳ್ಕೊಳ್ತೀರಾ ಮಾಡ್ಲೇಬೇಕು, ಏನೇ ಆಗಲಿ ಆದ್ರೆ ನಾವು ಮಾಡೇ ಮಾಡ್ತೀವಿ, ಮಾಡ್ಲೇಬೇಕು ಅನ್ನುವಂತಹವರು ಕೈ ಮೇಲ್ ಮಾಡಿ ಮಾಡಲೇಬೇಕು. ಯಾರು ಸ್ನೇಹಿ ಸಹಯೋಗಿಗಳು ಇಂದು ಬಂದಿದ್ದೀರಾ ಅವರು ಕೈ ಎತ್ತಿ ಅಂದಾಗ, ಯಾರು ಸ್ನೇಹಿ ಸಹಯೋಗಿಗಳು ಬಂದಿದ್ದೀರಾ ಬಾಪ್ದಾದರವರು ಅಂತಹವರಿಗೆ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಏಕೆಂದರೆ ಸಹಯೋಗಿಗಳಂತೂ ಆಗಿದ್ದೀರಾ, ಸ್ನೇಹಿಗಳು ಆಗಿದ್ದೀರಾ, ಆದರೆ ಇಂದು ಒಂದು ಹೆಜ್ಜೆ ಮುಂದೆ ಇಡಬೇಕು. ಬಾಬನ್ ಮನೆಯಲ್ಲಿ ಬಂದಿದ್ದೀರಾ ಅಲ್ವಾ? ಬಾಬನ್ ಬಳಿ, ಬಾಬನ ಮನೆಯಲ್ಲಿ, ನಿಮ್ಮ ಮನೆಗೆ ಬಂದಿದ್ದೀರಾ. ಸ್ನೇಹಿಗಳಂತೂ ಇದ್ರಿ, ಈಗ ಒಂದ್ ಹೆಜ್ಜೆ ಮುಂದೆ ಬಂದಿದ್ದೀರಾ. ತಮ್ಮ ಮನೆಯಲ್ಲಿ ಬಂದಿರೋದಕ್ಕೆ ತಮಗೆ ಶುಭಾಶಯಗಳು, ಒಳ್ಳೆಯದು. ಯಾರು ಸ್ನೇಹಿಗಳಿದ್ದೀರಾ, ಸಹಯೋಗಿಗಳಿದ್ದೀರಾ, ತಾವೆಲ್ಲರೂ ಬಂದಿದ್ದೀರಾ, ಅವರು ಸಹ ತಿಳ್ಕೊಳ್ತೀರಾ ಅಲ್ವಾ? ಆಶೀರ್ವಾದ ಕೊಡ್ಬೇಕು, ಆಶೀರ್ವಾದ ತಗೊಳ್ಬೇಕು ಅಂತ ಕೊಡ್ತೀರಾ, ಆಶೀರ್ವಾದ ತಗೊಳ್ತೀರಾ, ಗೊತ್ತಿದೆ ಅಲ್ವಾ? ತಿಳ್ಕೊಳ್ತೀರಾ ನಾನು ಮಾಡ್ಬೇಕೀ ಕೆಲ್ಸ ಅಂತ ಸಾಹಸ ಇಟ್ಕೊಳ್ತೀರಾ ಅಲ್ವಾ? ಯಾರು ಸ್ನೇಹಿ ಸಹಯೋಗಿಗಳು ಸಾಹಸ ಇಟ್ಕೊಳ್ತೀರಾ, ಸಹಯೋಗ ಸಿಗತ್ತೆ. ದೊಡ್ಡ ಕೈ ಎತ್ತಿ ಅಂತಾರೆ ಬಾಬಾ, ಉದ್ದವಾಗಿ ಕೈ ಎತ್ತಿ, ಒಳ್ಳೆಯದು.
ಮತ್ತೆ ತಾವು ಸಹ ಸಂಪನ್ನರಾಗ್ಬಿಡ್ತೀರಾ. ಶುಭಾಶಯಗಳು, ಒಳ್ಳೆಯದು. ಯಾರು ಈಶ್ವರೀಯ ವಿದ್ಯಾರ್ಥಿಗಳು ರೆಗ್ಯುಲರ್ ಇದ್ದೀರಾ, ಬಲೆ ಬ್ರಾಹ್ಮಣ ಜೀವನದಲ್ಲಿ ಬಾಪ್ದಾದನ ಜೊತೆಯಲ್ಲಿ ಮೊದಲ ಬಾರಿ ಮಿಲನ ಮಾಡ್ಲಿಕ್ಕೆ ಬಂದಿರಬಹುದು, ಆದ್ರೆ ತಮ್ಮನ್ನ ತಾವು ಬ್ರಾಹ್ಮಣರು ಅಂತ ಯಾರು ತಿಳ್ಕೊಳ್ತೀರಾ, ರೆಗ್ಯುಲರ್ ವಿದ್ಯಾರ್ಥಿಗಳು ಯಾರಿದ್ದೀರಾ, ನಾವು ರೆಗ್ಯುಲರ್ ಇದ್ದೀವಿ ಅಂತ ತಿಳ್ಕೊಳ್ತೀರಾ, ಅವರು ಒಂದು ವೇಳೆ ತಿಳ್ಕೊಂಡ್ರೆ ಮಾಡ್ಲೇಬೇಕು ಅಂತ ಯಾರು ಅನ್ಕೊಳ್ತಾ ಇದ್ದೀರಾ ಅವ್ರ ಕೈ ಎತ್ತಿ ಆಶೀರ್ವಾದ ತಗೊಳ್ಬೇಕು, ಆಶೀರ್ವಾದ ಕೊಡ್ಬೇಕು. ಕೊಡ್ತೀರಾ, ತಗೊಳ್ತೀರಾ, ಮಾಡ್ತೀರಲ್ವಾ ಈ ಕೆಲ್ಸ? ಟೀಚರ್ಸು ಕೈ ಎತ್ತುತ್ತಾ ಇದ್ದೀರಾ? ಈ ಕ್ಯಾಬಿನಲ್ಲಿ ಕುಳಿತಿರುವಂತಹವರು ಕೈ ಎತ್ತುತ್ತಾ ಇಲ್ಲ. ಇವ್ರು ತಿಳ್ಕೊಂಡಿದ್ದಾರೆ ನಾವಂತೂ ಕೊಟ್ಟೇ ಕೊಡ್ತೀವಿ ಎಂದು. ಈಗ ಮಾಡ್ಲೇಬೇಕು, ಏನೇ ಆಗಲಿ ಸಾಹಸ ಇಟ್ಟುಕೊಳ್ಳಿ, ದೃಢ ಸಂಕಲ್ಪ ಮಾಡಿ. ಒಂದು ವೇಳೆ ತಿಳಿದುಕೊಳ್ಳಿ, ಎಂದಾದರೂ ಶಾಪದ ಪ್ರಭಾವ ಬಿತ್ತು ಅಂತ ಹೇಳಿದ್ರೆ 10 ಗುಣದಷ್ಟು ಆಶೀರ್ವಾದಗಳನ್ನ ಜಾಸ್ತಿ ಕೊಟ್ಟು ಅದನ್ನ ಸಮಾಪ್ತಿ ಮಾಡ್ಬಿಡಿ. ಯಾರ್ದಾದ್ರೂ ಆಶೀರ್ವಾದಕ್ಕೆ ಬದಲಾಗಿ ಶಾಪ ಆಗ್ಬಿಡ್ತು ಅಂತ ಅಂದ್ರೆ, ಅಂತಿಂಥದ್ದು ಮಾತು ಸಿಕ್ಬಿಡ್ತು ಅಂದ್ರೆ, ಬಾಬಾ ಹೇಳ್ತಾರೆ ಒಂದಕ್ಕೆ 10 ಗುಣದಷ್ಟು ಆಶೀರ್ವಾದ ಕೊಟ್ಟು ಅದನ್ನ ಸಮಾಪ್ತಿ ಮಾಡಿ. ಒಂದು ಶಾಪದ ಪ್ರಭಾವವನ್ನ 10 ಗುಣದಷ್ಟು ಆಶೀರ್ವಾದ ಕೊಟ್ಟು ಹಗುರ ಮಾಡ್ಕೊಂಬಿಡಿ. ಮತ್ತೆ ಧೈರ್ಯ ಬಂದು ಬಿಡತ್ತೆ. ನಷ್ಟವಂತೂ ತಮ್ಗೆ ಆಗತ್ತೆ ಅಲ್ವಾ? ಬೇರೆಯವರಂತೂ ಶಾಪ ಕೊಟ್ಟು ಹೊರಟೋಗ್ಬಿಡ್ತಾರೆ. ಆದ್ರೆ ಯಾರು ಅವ್ರು ಕೊಟ್ಟಂತಹ ಶಾಪವನ್ನ ಸಮಾವೇಶ ಮಾಡ್ಕೊಳ್ತೀರಾ ಅಂದಾಗ ದುಃಖಿಗಳ್ಯಾರಾಗ್ತೀರಾ? ತೆಗೆದುಕೊಳ್ಳುವಂತಹವರ, ಕೊಡುವಂತವರ? ಕೊಡೋರು ಕೊಟ್ಟೋದ್ರು, ಆದ್ರೆ ತಗೊಳ್ಳುವಂತಹವ್ರು ದುಃಖಿಗಳಾಗ್ತೀರಾ ಅಲ್ವಾ? ಒಳಗಡೆ ಸಮಾವೇಶ ಮಾಡ್ಕೊಳ್ತೀರಾ ಅಲ್ವಾ? ಕೊಡುವಂತಹವರು ಆಗಿರ್ತಾರೆ, ಆದ್ರೆ ತಗೊಳ್ಳುವಂತಹವ್ರು ಜಾಸ್ತಿ ದುಃಖಿಗಳಾಗಿರ್ತಾರೆ. ಕೊಡುವಂಥವ್ರು ದುಃಖಿಗಳಿರ್ತಾರೆ, ಆದ್ರೆ ತಗೊಳ್ಳುವಂತಹವರು ಜಾಸ್ತಿ ದುಃಖಿಗಳಾಗ್ತಾರೆ. ಕೊಡುವಂತಹವರಂತೂ ಸೋಮಾರಿಗಳಾಗ್ಬಿಡ್ತಾರೆ, ಹುಡುಗಾಟಿಕೆಯಲ್ಲಿ ಬಂದು ಕೊಟ್ಟು ಬಿಡ್ತಾರೆ. ಇಂದು ಬಾಪ್ದಾದ ತನ್ನ ಹೃದಯದ ವಿಶೇಷ ಆಸೆಯನ್ನ ತಿಳಿಸ್ತಿದ್ದಾರೆ. ಬಾಬ್ದಾದರವರಿಗೆ ಎಲ್ಲಾ ಮಕ್ಕಳ ಪ್ರತಿ, ಒಂದೊಂದು ಮಗುವಿನ ಪ್ರತಿ, ಬಲೆ ದೇಶದಲ್ಲಿರಬಹುದು, ವಿದೇಶದಲ್ಲಿರಬಹುದು, ಸಹಯೋಗಿಯೇ ಆಗಿರಬಹುದು. ಏಕೆಂದರೆ ಸಹಯೋಗಿಗಳಿಗೂ ಸಹ ತಂದೆಯ ಪರಿಚಯ ಅಂತೂ ಸಿಕ್ಕಿದೆ ಅಲ್ವಾ? ಅಂದಾಗ ಯಾವಾಗ ಪರಿಚಯ ಸಿಕ್ಕಿದೆ ಅಂದಾಗ ಪರಿಚಯದಿಂದ ಪ್ರಾಪ್ತಿಯಂತೂ ಮಾಡಿಕೊಳ್ಳಬೇಕು ಅಲ್ವಾ? ಬಾಬ್ದಾದರವರ ಆಸೆ ಇದೇ ಆಗಿದೆ, ಪ್ರತಿಯೊಬ್ಬ ಮಗು ಆಶೀರ್ವಾದಗಳನ್ನು ಕೊಡುತ್ತಾ ಇರಬೇಕು. ಆಶೀರ್ವಾದಗಳ ಖಜಾನೆ ಎಷ್ಟು ಜಮಾ ಮಾಡಿಕೊಳ್ಳಲು ಸಾಧ್ಯವಾಗತ್ತೆ ಅಷ್ಟು ಮಾಡಿಕೊಳ್ಳುತ್ತಾ ಹೋಗಿ. ಏಕೆಂದರೆ ಈ ಸಮಯದಲ್ಲಿ ಎಷ್ಟು ಆಶೀರ್ವಾದ ನೀವು ಒಟ್ಟುಗೂಡಿಸಿಕೊಳ್ಳುತ್ತೀರಾ, ಜಮಾ ಮಾಡಿಕೊಳ್ಳುತ್ತೀರಾ, ಅಷ್ಟು ಯಾವಾಗ ನೀವು ಪೂಜ್ಯರಾಗುತ್ತೀರಾ ಆಗ ಆತ್ಮರಿಗೆ ಆಶೀರ್ವಾದಗಳನ್ನು ಕೊಡಬಹುದು.
ಕೇವಲ ಈಗ ಆಶೀರ್ವಾದಗಳನ್ನ ನೀವು ಕೊಡೋದಷ್ಟೇ ಅಲ್ಲ, ಈಗಷ್ಟೇ ಕೊಡೋದಲ್ಲ, ಈಗಲೂ ಕೊಡಬೇಕು. ಮತ್ತೆ ದ್ವಾಪರದಿಂದ ಹಿಡಿದು ಭಕ್ತರಿಗೂ ಸಹ ಆಶೀರ್ವಾದ ಕೊಡಬೇಕು. ಅಂದಾಗ ಅಷ್ಟು ಆಶೀರ್ವಾದಗಳ ಸ್ಟಾಕ್ ಅನ್ನ ಜಮಾ ಮಾಡಿಕೊಳ್ಳಬೇಕು. ರಾಜ ಮಕ್ಕಳಲ್ವಾ? ಬಾಬ್ದಾದರವರ ಆಸೆಯನ್ನ ಅಂಡರ್ಲೈನ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಯಾರು ಮಾಡಿದ್ದೀರಾ, ಅಂಡರ್ಲೈನ್ ಮಾಡ್ಕೊಂಡಿದ್ದೀರಾ? ಅವ್ರ ಕೈ ಎತ್ತಿ ಮಾಡ್ಕೊಂಡ್ರೆ ಅಂಡರ್ಲೈನ್ ಒಳ್ಳೆಯದು. ಬಾಪ್ದಾದಾ 6 ತಿಂಗಳಿಗಾಗಿ ಹೋಮ್ವರ್ಕ್ ಅನ್ನ ಕೊಟ್ಟಿದ್ದಾರೆ, ನೆನಪಿದೆಯಾ? ಟೀಚರ್ಸ್ಗೆ ನೆನಪಿದೆಯಾ? ಆದ್ರೆ ಈ ದೃಢ ಸಂಕಲ್ಪದ ರಿಸಲ್ಟ್ 1 ತಿಂಗಳದನ್ನ ನೋಡಲಾಗುವುದು. ಏಕೆಂದರೆ ಹೊಸ ವರ್ಷ ಅಂತೂ ಬೇಗ ಶುರುವಾಗುವಲ್ಲಿದೆ. 6 ತಿಂಗಳ ಹೋಮ್ವರ್ಕು ತಮ್ಮದಾಗಿದೆ. ಈ 1 ತಿಂಗಳು ದೃಢ ಸಂಕಲ್ಪದ ರಿಸಲ್ಟ್ ಅನ್ನ ನೋಡಲಾಗುವುದು, ಸರಿನಾ? ಟೀಚರ್ಸು 1 ತಿಂಗಳು, ಸರಿನಾ? ಪಾಂಡವರು ಸರಿನಾ? ಅಣ್ಣಂದ್ರು ಓಕೆನಾ? ಒಳ್ಳೆಯದು. ಯಾರು ಮೊದಲ ಬಾರಿ ಮಧುಬನದಲ್ಲಿ ತಲುಪಿದ್ದೀರಾ ಅವರು ಕೈ ಮೇಲ್ ಮಾಡಿ, ಬಹಳ ಒಳ್ಳೆಯದು. ನೋಡಿ, ಬಾಬ್ದಾದರವರಿಗೆ ಸದಾ ಹೊಸ ಮಕ್ಕಳು ಬಹಳ ಪ್ರಿಯರಾಗುತ್ತಾರೆ. ಆದರೆ ಹೊಸ ಮಕ್ಕಳು ಹೇಗೆ ವೃಕ್ಷವಾಗಿ ಇರುತ್ತೆ ಅಲ್ವಾ, ಅದರಲ್ಲಿ ಏನು ಚಿಕ್ಕ ಪುಟ್ಟ ಎಲೆಗಳು ತಯಾರಾಗತ್ತೆ. ಅದನ್ನ ಪಕ್ಷಿಗಳು ಬಹಳ ಪ್ರೀತಿ ಮಾಡತ್ತೆ. ಪಕ್ಷಿಗಳಿಗೆ ತುಂಬಾ ಇಷ್ಟ ಆಗ್ಬಿಡತ್ತೆ. ಸಣ್ಣ ಸಣ್ಣ ಹೂಗಳು, ಸಣ್ಣ ಸಣ್ಣ ಎಲೆಗಳು ಬಂತು ಅಂದ್ರೆ ಪಕ್ಷಿಗಳಿಗೆ ತುಂಬಾ ಇಷ್ಟ ಆಗತ್ತೆ. ಹಾಗೇನೆ ಹೊಸ ಹೊಸ ಮಕ್ಕಳು ಯಾರೆಲ್ಲ ಇದ್ದೀರಾ, ಮಾಯೆಗೂ ಸಹ ಹೊಸ ಮಕ್ಕಳು ಬಹಳ ಪ್ರಿಯರಾಗ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಯಾರೆಲ್ಲ ಹೊಸಬರಿದ್ದೀರಾ ಅವರು ಪ್ರತಿದಿನ ತಮ್ಮ ನವೀನತೆಯನ್ನ ಪರೀಕ್ಷಿಸಿಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇಂದಿನ ದಿನ ನಿಮ್ಮಲ್ಲಿ ಯಾವ ನವೀನತೆಯನ್ನ ತಂದಿದ್ದೀರಾ, ಯಾವ ವಿಶೇಷ ಗುಣ, ಯಾವ ವಿಶೇಷ ಶಕ್ತಿಯನ್ನ ತಮ್ಮಲ್ಲಿ ವಿಶೇಷವಾಗಿ ಧಾರಣೆ ಮಾಡಿಕೊಂಡಿದ್ದೀರಾ, ಪರೀಕ್ಷಿಸ್ಕೊಳ್ತಿರ್ತೀರಾ ಅಲ್ವಾ? ಸ್ವಯಂ ಅನ್ನು ಪರಿಪಕ್ವ ಮಾಡಿಕೊಳ್ಳುತ್ತಿದ್ದಾಗ, ಪರೀಕ್ಷೆ ಮಾಡಿಕೊಳ್ಳುತ್ತಿದ್ದಾಗ ಸುರಕ್ಷಿತವಾಗಿ ಇರುತ್ತೀರಾ, ಅಮರರಾಗಿ ಇರುತ್ತೀರಾ. ಅಂದಾಗ ಅಮರರಾಗಿ ಇರಬೇಕು, ಅಮರ ಪದವಿಯನ್ನ ಪಡೆಯಲೇಬೇಕು. ಒಳ್ಳೆಯದು. 4 ಕಡೆಯ ನಿಶ್ಚಿಂತ ಚಕ್ರವರ್ತಿಗಳಿಗೆ, ಸದಾ ಆತ್ಮಿಕ ನಶೆಯಲ್ಲಿ ಇರುವಂತಹ ಶ್ರೇಷ್ಠ ಆತ್ಮರಿಗೆ, ಸದಾ ಪ್ರಾಪ್ತವಾಗಿರುವ ಖಜಾನೆಗಳನ್ನ ಜಮಾದ ಖಾತೆಯಲ್ಲಿ ವೃದ್ಧಿ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಆತ್ಮರಿಗೆ, ಸದಾ ಒಂದೇ ಸಮಯದಲ್ಲಿ 3 ಪ್ರಕಾರದ ಸೇವೆ ಮಾಡುವಂತಹ ಶ್ರೇಷ್ಠ ಸೇವಾದಾರಿ ಮಕ್ಕಳಿಗೆ ಬಾಬ್ದಾದಾರವರ ನೆನಪು ಪ್ರೀತಿ ಪದಮ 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 ಗುಣದಷ್ಟು ನೆನಪು ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ವರದಾನ: ಸರ್ವಶಕ್ತಿಗಳನ್ನ ಆರ್ಡರ್ ಪ್ರಮಾಣವಾಗಿ ತಮ್ಮ ಸಹಯೋಗಿಯನ್ನಾಗಿ ಮಾಡಿಕೊಳ್ಳುವಂತಹ ಪ್ರಕೃತಿ ಜೀತಾಗಿರಿ. ಸರ್ವಶಕ್ತಿಗಳನ್ನ ಆರ್ಡರ್ ಪ್ರಮಾಣ ತಮ್ಮ ಸಹಯೋಗಿ ಮಾಡಿಕೊಳ್ಳುವಂತಹ ಪ್ರಕೃತಿ ಜೀತ್ ಭವ. ವರದಾನದ ವಿಶ್ಲೇಷಣೆ: ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ದಾಸಿ ಪ್ರಕೃತಿಯಾಗಿದೆ. ಯಾವ ಮಕ್ಕಳು ಪ್ರಕೃತಿ ಜೀತರಾಗುವ ವರದಾನವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅವರ ಆರ್ಡರ್ ಪ್ರಮಾಣ ಸರ್ವಶಕ್ತಿಗಳು ಮತ್ತು ಪ್ರಕೃತಿ ರೂಪಿ ದಾಸಿ ಕಾರ್ಯ ಮಾಡುತ್ತೆ. ಅಂದ್ರೆ ಅರ್ಥ, ಸಮಯಕ್ಕೆ ಸಹಯೋಗ ಕೊಡುತ್ತದೆ. ಆದರೆ ಒಂದು ವೇಳೆ ಪ್ರಕೃತಿ ಜೀತರಾಗುವುದಕ್ಕೆ ಬದಲಾಗಿ ಹುಡುಗಾಟಿಕೆ, ಸೋಮಾರಿತನದ ನಿದ್ದೆಯಲ್ಲಿ ಅಥವಾ ಅಲ್ಪಕಾಲದ ಪ್ರಾಪ್ತಿಗಳ ನಶೆಯಲ್ಲಿ ಅಥವಾ ವ್ಯರ್ಥ ಸಂಕಲ್ಪಗಳ ಡ್ಯಾನ್ಸಲ್ಲಿ, ಮಸ್ತಿಯಲ್ಲಿ ಇದ್ದು ತಮ್ಮ ಸಮಯವನ್ನ ಕಳೆದುಕೊಂಡರೆ ಶಕ್ತಿಗಳು ಆರ್ಡರ್ ಅಂತೆ ಕೆಲಸ ಮಾಡುವುದಿಲ್ಲ, ಕಾರ್ಯ ಮಾಡುವುದಿಲ್ಲ. ಆದ್ದರಿಂದ ಪರೀಕ್ಷಿಸಿಕೊಳ್ಳಿ, ಮೊದಲು ಮುಖ್ಯವಾದಂತಹ ಸಂಕಲ್ಪ ಶಕ್ತಿ, ನಿರ್ಣಯ ಶಕ್ತಿ ಮತ್ತು ಸಂಸ್ಕಾರದ ಶಕ್ತಿ ಮೂರು ಆರ್ಡರ್ ಪ್ರಮಾಣ ಇದೆಯಾ? ಆರ್ಡರ್ನಂತೆ ನಡೆಯುತ್ತಿದೆಯಾ? ಸ್ಲೋಗನ್: ಬಾಬ್ದಾದರವರ ಗುಣಗಳನ್ನ ಗಾಯನ ಮಾಡುತ್ತೀರಿ, ಆಗ ಸ್ವಯಂವೂ ಸಹ ಗುಣಮೂರ್ತಿ ಆಗುತ್ತೀರಾ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಕಂಬೈನ್ಡ್ ಸೇವೆ ಇಲ್ಲದೆ ಸಫಲತೆ ಸಿಗುವುದು ಅಸಂಭವ. ಈ ರೀತಿ ಎಲ್ಲ ಹೋಗಿ ಸೇವೆ ಮಾಡಲಿಕ್ಕೆ ವಾಪಸ್ ಬನ್ನಿ, ಮತ್ತೆ ಹೇಳಿ ಮಾಯೆ ಬಂದ್ಬಿಡ್ತು, ಮೂಡ್ ಆಫ್ ಆಗ್ಬಿಡ್ತು, ಡಿಸ್ಟರ್ಬ್ ಆಗ್ಬಿಟ್ಟೆ ಅಂತ ಅಲ್ಲ. ಅದಕ್ಕೋಸ್ಕರ ಅಂಡರ್ಲೈನ್ ಮಾಡ್ಕೊಳ್ಳಿ, ಸೇವೆಯಲ್ಲಿ ಸಫಲತೆ ಅಥವಾ ಸೇವೆಯಲ್ಲಿ ವೃದ್ಧಿಯ ಸಾಧನವಾಗಿದೆ ಸ್ವಯಂನ ಸೇವೆ ಮತ್ತು ಸರ್ವರ ಕಂಬೈನ್ಡ್ ಸೇವೆ. ಸ್ವಸೇವೆ ಮತ್ತು ಸರ್ವರ ಕಂಬೈನ್ಡ್ ಸೇವೆ ಇತ್ತು ಅಂದ್ರೆ ಆಗ ಸಫಲತೆ ಸಿಗುವುದು. ಓಂ ಶಾಂತಿ.